ನಾನು D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವ್ಯಾಪಕ ಅದಕ್ಕೆ ಪ್ರಚಾರ ನೀಡಲಿಕ್ಕಾಗಿ ಕರೆದಿರುವಂತಹ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಈ ಕರೆಗೆ ಬಹಳ ಮಹತ್ವವನ್ನು ನೀಡಿ ಪ್ರೀತಿ ಮತ್ತು ವಿಶ್ವಾಸದೊಂದಿಗೆ ಆಗಮಿಸಿದಂತಹ ಎಲ್ಲ ಮಾಧ್ಯಮ ಪತ್ರಿಕಾ ಮಿತ್ರರಿಗೆ ನಾನು ಮತ್ತೊಮ್ಮೆ ಕುರಾನ್ ಪ್ರವಚನ ಸ್ವಾಗತ ಸಮಿ ಪ್ರವಚನ ಸಮಿತಿಯ ವತಿಯಿಂದ ತಮ್ಮೆಲ್ಲರನ್ನು ಈಗಾಗಲೇ ಅಧ್ಯಕ್ಷ ಮುಜಾಹಿದ್ ಅವರು ಸ್ವಾಗತಿಸಿದ್ದಾರೆ. ನಾವು ಅತ್ಯಂತ ಕಡಿಮೆ ಅವಧಿಯಲ್ಲಿ ಬಹಳ ದೊಡ್ಡ ಒಂದು ಕಾರ್ಯಕ್ರಮ ಈ ಬಾರಿ, ಈ ಮುಂಚೆ ಎರಡು ಬಾರಿ ಮಾಡಿದ್ದು, ಅದಕ್ಕಿಂತ ಹೆಚ್ಚು ಜನರನ್ನು ಕೂಡಿಸುವಂತಹ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮತ್ತು ಅತ್ಯಂತ ಸೀಮಿತವಾದಂತಹ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಾವು ಈ ಪ್ರವಚನವನ್ನು ಮಾಡ್ತಾ ಇದ್ದೇವೆ. ತಮ್ಮೊಂದಿಗೆ ನಮ್ಮ ವಿನಂತಿ ಏನು ಅಂತ ಹೇಳಿದರೆ, ತಾವು ತಮ್ಮ ಕೈಯಲ್ಲಿರುವಂತಹ ಪತ್ರಿಕೆಯ ಮೂಲಕ ಈ ಸಮಾರಂಭದ ಈ ಮೂರು ದಿನಗಳ ಪ್ರವಚನಕ್ಕೆ ಜನರನ್ನು ಸೇರಿಸುವಂತಹ ನಿಟ್ಟಿನಲ್ಲಿ ತಾವು ಪ್ರಯತ್ನಿಸಬೇಕು. ಇದರ ಪ್ರಚಾರ ಪತ್ರಿಕೆಗಳ ಮೂಲಕ ಜನಕ್ಕೆ ಮುಟ್ಟಿಸುವಂತಹ ಕೆಲಸ ಮಾಡಬೇಕು ಅಂತ ನನ್ನ ವಿನಂತಿ. ತಾಲೂಕಿನಾದ್ಯಂತ ನಮ್ಮ ಏನೆಲ್ಲ ಕಾರ್ಯಕರ್ತರು ಹೋಗುತ್ತಾರೋ, ಎಷ್ಟು ಜನರಿಗೆ ಮುಟ್ಟುತ್ತಾರೋ, ಆದರೆ ಪತ್ರಿಕೆ ಮುಟ್ಟಿಸಿದಷ್ಟು ವ್ಯಾಪಕವಾದಂತಹ ಪ್ರಚಾರ ನಾವು ಖಂಡಿತ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಬಹಳ ಪ್ರಬಲವಾದಂತಹ ಒಂದು ಅಂಗ ಪತ್ರಿಕಾ ರಂಗ ಅಂತ ಹೇಳಿದ ವಿಷಯದ ಮೇಲೆ ಪ್ರವಚನ ನಡೆಯಲಿಕ್ಕಿದೆ. ಎರಡನೆಯ ದಿನ ಶ್ರೀ ತನ್ವೀರ ಚನ್ನವೀರ ಶ್ರೀಗಳು ಮಠದ ಪೀಠಾಧಿಪತಿಗಳು, ಗುಂಡಕನಾಳ ಮಠದ ಪೀಠಾಧಿಪತಿಗಳಾದಂತಹ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ಮುಖ್ಯ ಅತಿಥಿಗಳಾಗಿ ಶಾಸಕರಾದಂತಹ ಅಪ್ಪಾಜಿ ನಾಡಗೌಡರು ಕೂಡ ಆಗಮಿಸಲಿಕ್ಕಿದ್ದಾರೆ. ಮೂರನೆಯ ದಿನ ನಾವದಗಿಯ ಶ್ರೀ ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ಮಹಾಸ್ವಾಮೀಜಿಗಳು, ಆನಂತರ ಚಬನೂರಿನ ಶ್ರೀ ಜ್ಯೋತಿಷರತ್ನ ರಾಮಲಿಂಗಯ್ಯ ಶ್ರೀಗಳು, ಆನಂತರ ಮಾಜಿ ಶಾಸಕರಾದಂತಹ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಇವರು ಕೂಡ ಉಪಸ್ಥಿತರಿರುವರು. ಮತ್ತು ಈ ಮೂರು ದಿನ ಎರಡನೆಯ ದಿನದ ವಿಷಯ ಸನ್ ಸದೃಢ ಕುಟುಂಬ ಮತ್ತು ಆದರ್ಶ ಸಮಾಜ, ಮೂರನೆಯ ದಿನದ ವಿಷಯ ಯಶಸ್ವಿ ಜೀವನ. ಈ ಮೂರು ವಿಷಯಗಳ ಮೇಲೆ, ಈ ಮೂರು ವಿಷಯಗಳ ಕುರಿತು ಕುರಾನ್ ಏನನ್ನು ಹೇಳುತ್ತದೆ ಎನ್ನುವುದನ್ನು ಬಹಳ ಸಮಗ್ರವಾಗಿ ಪ್ರವಚನ ನೀಡುವಂತಹ ವ್ಯವಸ್ಥೆ ಆಗಲಿಕ್ಕಿದೆ. ಅದು ಕೂಡ ತಾವು ಜನತೆಗೆ ಈ ವಿಷಯ ಮುಟ್ಟಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೀರಿ ಎನ್ನುವಂತಹ ನಂಬಿಕೆ ಇದೆ. ಕುರಾನ್ ಪ್ರವಚನ ಅದರ ಸಿದ್ಧಾಂತ ಯಾವುದೇ ಒಂದು ಕೋಮಿಗೆ, ಒಂದು ಪ್ರದೇಶದ ಜನತೆಗೆ ಅಥವಾ ಒಂದು ಕಾಲದ ಜನತೆಗೆ ಸೀಮಿತವಾದದ್ದಲ್ಲ. ಮೊನ್ನೆ ಮಾತನಾಡುವಾಗ ಒಬ್ಬರು ಸ್ವಾಮೀಜಿಯವರು ಹೇಳಿದರು, ಕುರಾನ್ ನಾನು ಅಧ್ಯಯನ ಮಾಡಿದೆ, ಇತರೆಲ್ಲ ಧರ್ಮ ಗ್ರಂಥಗಳನ್ನು ನಾನು ಅಧ್ಯಯನ ಮಾಡಿದ್ದೇನೆ, ಆದರೆ ಕುರಾನ್ ದೇವನ ಬಗ್ಗೆ ಹೆಚ್ಚು ಮಾತನಾಡುವುದಕ್ಕಿಂತ ಮನುಷ್ಯನ ಬಗ್ಗೆ ಹೆಚ್ಚು ಮಾತನಾಡಿದೆ ಅಂತ ಅವರು ಹೇಳಿದರು. ಅದಕ್ಕೆ ಈ ಕುರಾನಿನಲ್ಲಿರುವಂತಹ ನೂರು ನೂರ ಹದಿನಾಲ್ಕು ಅಧ್ಯಾಯಗಳ ಕೇಂದ್ರೀಯ ವಿಷಯ ಯಾರು ಅಂತ ಹೇಳಿದರೆ ಮನುಷ್ಯ. ಮನುಷ್ಯನ ಬದುಕು ಇಲ್ಲಿಯೂ ಕೂಡ ಯಶಸ್ವಿಯಾಗಬೇಕು, ನಂತರದ ಬದುಕು ಕೂಡ ಅದು ಯಶಸ್ವಿಯಾಗಬೇಕು. ಅದಕ್ಕೆ ಯಾವೆಲ್ಲ ಸೂತ್ರಗಳು ಅಳವಡಿಸಿಕೊಳ್ಳಬೇಕು ಎನ್ನುವಂತಹದ್ದನ್ನು ಕುರಾನ್ ಸ್ಪಷ್ಟವಾಗಿ, ಸರಳವಾಗಿ ಮತ್ತು ನೇರವಾಗಿ ಮಾನವರ ಮುಂದಿಟ್ಟಿದೆ. ಅದನ್ನು ಬೇಕಾದವನು ಸ್ವೀಕರಿಸಬಹುದು, ಇಲ್ಲದಿದ್ದರೆ ತಿರಸ್ಕರಿಸಬಹುದು. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೂಡ ಧರ್ಮ ನೀಡಿದೆ. ಇಸ್ಲಾಂ ಕೂಡ ನಮ್ಮ ದೇಶದ ಸಂವಿಧಾನದಲ್ಲಿ ಯಾವೆಲ್ಲ ಮೂಲಭೂತ ಹಕ್ಕುಗಳಿವೆ ಆ ಎಲ್ಲ ಮೂಲಭೂತ ಹಕ್ಕುಗಳನ್ನು ಕೂಡ ನಾವು ಕುರಾನಿನಲ್ಲಿ ಕಾಣಬಹುದು. ಆನಂತರ ಬಸವಣ್ಣನವರ ವಚನ ಸಾಹಿತ್ಯದಲ್ಲಿ ಕಾಣಬಹುದು, ಬುದ್ಧನ ಶಿಕ್ಷಣದಲ್ಲಿ ನಾವು ಅದನ್ನು ಕಾಣಬಹುದು. ಹೀಗೆ ಆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆಯಾಗಬಾರದು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಗೌರವಿಸಬೇಕು. ನಮ್ಮಿಂದ ಏನು ಆಗದಿದ್ದರೂ ಲೌಕಿಕವಾಗಿ ಗಳಿಸಲಿಕ್ಕೆ ಆದರೆ ದೇವನ ಬಳಿ ಅತ್ಯಂತ ಶ್ರೇಷ್ಠ ಯಾರು ಅಂತ ಹೇಳಿದರೆ ಮಾನವ ಮನಸ್ಸುಗಳನ್ನು ಕಟ್ಟುವವನು ಬಹಳ ಶ್ರೇಷ್ಠ ಎನ್ನುವಂತಹದ್ದು ಕುರಾನ್ ಪ್ರತಿಪಾದಿಸಿದೆ. ಆದರೆ ನನ್ನ ಜ್ಞಾನದ ವ್ಯಾಪ್ತಿಯಲ್ಲಿ, ನನ್ನ ತಿಳುವಳಿಕೆಯ ವ್ಯಾಪ್ತಿಯಲ್ಲಿ ತಾಳಿಕೋಟೆಯಲ್ಲಿ ಅದಕ್ಕೆ ಇತರ ಧರ್ಮೀಯರಿಂದ ಸಿಕ್ಕಂತಹ ಒಂದು ಸಹಕಾರ, ಜನಸ್ಪಂದನ, ಅದು ಪ್ರಾಯಶಃ ನನಗೆ ಇವತ್ತಿಗೂ ನಾನು ಅದನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಇದನ್ನು ಕೂಡ ತಾವು ಯಶಸ್ವಿಗೊಳಿಸುತ್ತೀರಿ ಅನ್ನುವಂಥ ಕಳಕಳಿಯ ವಿನಂತಿಯೊಂದಿಗೆ ನಾನು ತಮ್ಮಲ್ಲಿ ಇಷ್ಟು ವಿಷಯಗಳನ್ನು ಮುಂದಿಟ್ಟು, ಇನ್ನು ಮುಂದೆ ಏನಾದರೂ ವಿಷಯ ಇದ್ದರೆ ಅಧ್ಯಕ್ಷರು ತಮ್ಮೊಂದಿಗೆ ಸಂಪರ್ಕದಲ್ಲಿ
ಪ್ರವಚನ ಆಲಿಸಲಿಕ್ಕಾಗಿ ಎರಡೂ ದೃಷ್ಟಿಯಿಂದ ಮಹಿಳೆಯರಿಗೆ ಒಂದು ಪ್ರಾತಿನಿಧ್ಯ ಕೊಟ್ಟಿರೇ ಇಲ್ಲ ಅಂತ
ಇದೆ ಅಲ್ವಾ?
ಮಹಿಳೆಯರು ಇದ್ದಾರೆ.
ಮಹಿಳೆಯರು ಇದೆ.
ಪ್ರತಿನಿತ್ಯ ನಮ್ಮ ವೇದಿಕೆಯ ಮೇಲೆ ಪ್ರತಿನಿತ್ಯ ಮೂರು ಮೂರರಿಂದ ನಾಲ್ಕು ಮಹಿಳೆಯರು ಕೂಡ ವೇದಿಕೆಯ ಮೇಲೆ ಇರಲಿದ್ದಾರೆ.
ಮಹಿಳಾ ಕಾರ್ಯಕರ್ತರು ಸೇರಿಸಲಿಕ್ಕೆ ಪ್ರಯತ್ನ
ನೋಡಿ ಇಲ್ಲಿ ನೋಡಿ,
ಹಾ,
ಮಾಡಿ
ಕನ್ನಡದ ಕನ್ನಡದಲ್ಲಿ ಸಾರ್ವಜನಿಕ ಸಾರ್ವಜನಿಕರಲ್ಲಿ ಮಹಿಳೆಯರು ಬರ್ತಾರೆ, ಹೌದಲ್ವಾ?
ಇಲ್ಲ, ವಿಶೇಷ ಪ್ರಾತಿನಿಧ್ಯ ಮಹಿಳೆಯರಿಗೆ ಸಿಗಬೇಕು.
ಹಾ, ಏಕೆಂದರೆ
ವೇದಿ ವೇದಿಕೆ
ಮಹಿಳೆಯರಿಂದ ಏನಾದರೂ ವಂಚಿತರಾಗಬಾರ್ದು,
ಹೌದಾ? Thank you.
ವೇದಿಕೆಯ ಮೇಲೆ ಇರ್ತಾರೆ.
ವೇದಿಕೆಯ ಮೇಲೂ ಇರ್ತಾರೆ, ಮತ್ತೆ ನಮ್ಮ ಕಾರ್ಯಕರ್ತರು ಕೂಡ ಅವರಿಗೊಂದು ಟೀಮ್ ಮಾಡಿಕೊಂಡು ಮಹಿಳೆಯರಿದ್ದಾರೆ.
ವೇದಿಕೆ ಮೇಲೆ ಇರಬೇಕು.
Correct, okay. ಇವಾಗ ನೋಡಿ,
ಈ ಒಂದು ಪ್ರವಚನದಲ್ಲಿ ನಿಮ್ಮದೊಂದು ಗುರಿ ಇರಲೇಬೇಕಲ್ಲ, ಇಷ್ಟು ಜನರನ್ನು ನಾವು ಸೇರಿಸಬೇಕು ಅಂತ ಯಾ ಎಷ್ಟು ಗುರಿ ಇಟ್ಕೊಂಡಿದ್ದೀವಿ
ನೋಡಿ ಬಸವ ಕಲ್ಯಾಣದಲ್ಲಿ ಒಂದು ತಿಂಗಳು ಮುಂಚೆ ನಾವು ಮಾಡಿದ್ವಿ ಸಾರ್ವಜನಿಕ ಕುರಾನ್ ಪ್ರವಚನ. ಅಲ್ಲಿ ಎಲ್ಲ ಎಲ್ಲ ಧರ್ಮೀಯರು ಬರ್ತಾರೆ, ಎಲ್ಲ ಧರ್ಮದ ಸ್ವಾಮೀಜಿಯವರು ಬರ್ತಾರೆ. ಫಾದರ್ಗಳು ಬಂದರು, ಸ್ವಾಮಿಯವರು ಬಂದರು, ಎಲ್ಲರೂ ಅವರು ಎಲ್ಲ ಬಂದಿದ್ದರು. ಅಲ್ಲಿ ನಿರೀಕ್ಷೆ ನಮ್ದಿತ್ತು ಹತ್ತು ಸಾವಿರ, ಹತ್ತು ಸಾವಿರ ಜನ ಬಂದ್ರಲ್ಲಿ. ಇದೇ ರೀತಿಯಾಗಿ ಇಲ್ಲೂ ಹಾಗೆ ಇದೆ, ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಇಲ್ಲಿ ಬರ್ಬೋದು. ಒಂದು ನಮ್ಮದೇನಿದೆ ಇದು ಹತ್ತು ಸಾವಿರ ಜನ ಸೇರ್ತಾ ಇದ್ದಾರೆ. ಅದಕ್ಕೆ ವಿಶೇಷವಾಗಿ ಎರಡು ಲಕ್ಷ ಮೂರು ಲಕ್ಷ ಜನರ ಮಧ್ಯೆ ಇದು ಮೆಸೇಜ್ ಹೋಗಬೇಕು. ಹಾಗಾಗಿ ಒಂದು ಟೆನ್ ಥೌಸಂಡ್ ಜನ ಇಲ್ಲಿ ಸೇರ್ಬೋದು. ಅಲ್ಲಿ ಎಲ್ಲ ಧರ್ಮೀಯರು, ಓಕೆ, ನಾವು ಹೇಳ್ತಾ ಇದ್ದೇವೆ ಕೇವಲ ಮುಸ್ಲಿಮರಂತಿಲ್ಲ, ಎಲ್ಲ ಧರ್ಮೀಯರು ಅದರಲ್ಲಿ ಸೇರಬೇಕು. ತಮ್ಮ ಪಾತ್ರ ವಿಶೇಷ. ನಾವೆಲ್ಲ ನಾವು ಊರಲ್ಲಿ ಬಡವರಿಗೆ ಆಗಿಲ್ಲ, ಜನರು ಹಾಗೆ ಬರ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿಯಾಗಿ ಇಲ್ಲಿಯೂ ಈ ಕುರಾನ್ ಪ್ರವಚನ ಅದು ಬೇರೆ ಯಾವುದೇ ಕಾರ್ಯಕ್ರಮದಲ್ಲಿ ನಾವು ಜನರಿಗೆ ಹಣ ಕೊಟ್ಟು ನೀವು ಗಾಡಿಯಲ್ಲಿ ಬರಬೇಕು, ಹೋಗುವ ಬರುವ ವ್ಯವಸ್ಥೆ ಮಾಡ್ತೀವಿ ಅಂತ ನಾವು ಯಾವಾಗಲೂ ಹೇಳಂಗಿಲ್ಲ. ಆ ಜನರು ಖಂಡಿತವಾಗಿಯೂ ತನ್ನೆಲ್ಲ ಖರ್ಚು ಮಾಡಿಕೊಂಡು ಇಲ್ಲಿ
ಸರ್? ಇನ್ನೊಂದು, ಇಷ್ಟು ದೊಡ್ಡ ಪ್ರವಚನದ ಕಾರ್ಯಕ್ರಮ, ಅದು ಮೂರು ದಿನದ ಕಾರ್ಯಕ್ರಮ, ನಿಮ್ಮ ಗುರಿ ಹತ್ತು ಸಾವಿರ ಜನ ಸೇರಿಸುವಂಥ ಮಾತಿರ್ತಾ ಇದ್ದೀರಿ. ದೊಡ್ಡ ಮಟ್ಟದಲ್ಲಿ ಒಂದು ಬಜೆಟ್ ಇದಕ್ಕೆ ಬೇಕು, ಅದನ್ನು ಯಾವ ರೀತಿಯಾಗಿ ಇದು ಮಾಡ್ತೀರಿ?
ಜನರೆಲ್ಲ ಅಪೀಲ್ ಮಾಡ್ತಾ ಇದ್ದೇವೆ ಎಲ್ಲ. ಇವತ್ತು ಉದಾಹರಣೆಗಾಗಿ ಒಂದು ಇಲ್ಲಿ ಇವತ್ತು ಶುಕ್ರವಾರ ಅಲ್ವಾ, ಅಲ್ಲಿ ಪ್ರವಚನ ಆಗಿದೆ ಎಲ್ಲ ಮಸೀದಿಗಳಲ್ಲಿ. ಎಲ್ಲರಿಗೂ ಹೇಳಿದ್ದೇವೆ ಎಷ್ಟು ತಾವು ಸಹಾಯ ಮಾಡಬಹುದು ಇದಕ್ಕಾಗಿ. ಯಾಕಂದರೆ ತಮ್ಮಿಂದ ಸಹಾಯ ಪಡೆದುಕೊಂಡು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಎಲ್ಲ ಜನರಿಗೆ ಜನರಿಗೆ ಆಲಿಸುವಂಥ ಈ ಕಾರ್ಯಕ್ರಮ ಆಗಿದೆ. ನಾವು ಜನರನ್ನು ಅಪೀಲ್ ಮಾಡ್ತಾ ಇದ್ದೇವೆ, ಎಷ್ಟಾದರೂ ತಾವು ಕೊಡಿ ಇದಕ್ಕಾಗಿ.
ಭಾಗಿಯಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವು ಭಾಗವಹಿಸಿದ್ದೀರಿ, ನಂತರ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಆದರೆ ಪ್ರವಚನದ ಮೂರು ದಿನದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಸಂಘಟನೆ ನಾಯಕರು ಯಾರು ಬರ್ಲಿಕ್ಕತ್ತಾರ?
ಇವರು ಇವರು ಬರ್ತಾರೆ.
ಡಾಕ್ಟರ್ ಸಾದ್ ಬೆಳಗಾವಿ ಸಾಹೇಬರು ಜಮಾತ್ ಇಸ್ಲಾಮಿ
ಇದು ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಸಾದ್ ಬೆಳಗಾವಿ ಅವರು ಬರ್ತಾ ಇದ್ದಾರೆ.
ಸಮಾರೋಪ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ.
ಸಮಾರೋಪ ಕಾರ್ಯಕ್ರಮದಲ್ಲಿ ಅವರು ಬರ್ತಾ ಇದ್ದಾರೆ. ಮತ್ತು ಈ ಮೊಹಮ್ಮದ್ ಕುಯ್ ಏನಿದ್ದಾರಲ್ಲ, ಇದು ಶಾಂತಿ ಪ್ರಕಾಶನ ವ್ಯವಸ್ಥಾಪಕರು, ಅವರು ಜಮಾತ್ ಇಸ್ಲಾಮಿ ಕಾರ್ಯದರ್ಶಿ, ಸ್ಟೇಟ್ ಕಾರ್ಯದರ್ಶಿ, ಅವರು ಅವರು ಕಾರ್ಯದರ್ಶಿ ಆಗಿದ್ದಾರೆ.
ರಾಜ್ಯ ರಾಜ್ಯ
ಇಲ್ಲ, ಅದು ಹೊರತುಪಡಿಸಿ ಅವರೊಬ್ಬ ಪ್ರವಚನಕಾರ ಅದರ ಅದರ ಅವರೆಲ್ಲ ಪ್ರವಚನಕಾರರು ಅವರಿದ್ದಾರೆ.
ಇಲ್ಲ, ಅವರು ಅವ್ರು ಹೊರತುಪಡಿಸಿ ಇವರು ಡಾಕ್ಟರ್
ಮತ್ತು ಬೇರೆ ರಾಜ್ಯ ಮಟ್ಟದ ಅಮಲ ಮತ್ತು ಸಮಾಜ
ಇವರು ಡಾಕ್ಟರ್ ಬೆಳಗಾವಿ ಅವರು.
ಹಾ ಅಮಲು ಮುಕ್ತ ಸಮಾಜ ಮತ್ತು ಯುವಜನತೆ.
ಮತ್ತು ಸಮಾಜ ಮತ್ತು ಯುವಜನತೆ.
ಯುವಜನತೆ.
ರೈಟ್.
ಎರಡನೇ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ವಿಷಯ ಸುಭದ್ರ ಕುಟುಂಬ ಸದೃಢ ಸಮಾಜ.
ಸುಭದ್ರ
ಸುಭದ್ರ ಕುಟುಂಬ ಸದೃಢ ಸಮಾಜ.
ಸದೃಢ ಸಮಾಜ.
ಮೂರನೇ ದಿವಸದ ನಮ್ಮ ಕುರಾನ್ ಪ್ರವಚನದ ವಿಷಯ ಯಶಸ್ವಿ ಜೀವನ. ಯಶಸ್ವಿ ಜೀವನ. ಈ ಮೂರು ವಿಷಯಗಳ.